ವೀಕ್ಷಕರೇ, ಬಳ್ಳಾರಿ ಜಿಲ್ಲೆ ಸಂಡೂರು ತಾಲೂಕು ಸುಶೀಲನಗರ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ವಿಶ್ವಕರ್ಮ ಜಯಂತಿ ಮತ್ತು ಕಲ್ಯಾಣ ಕರ್ನಾಟಕ ವಿಮೋಚನಾ ದಿನಾಚರಣೆ ಹಾಗೂ ಸ್ವಚ್ಛ ಭಾರತ ಅಭಿಯಾನ ಮತ್ತು ಉದ್ಯೋಗ ಚೀಟಿ ಪುಸ್ತಕ ವಿತರಣೆ ಕಾರ್ಯಕ್ರಮ ನಡೆಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಮಿಬಾಯಿ ಮತ್ತು ಉಪಾಧ್ಯಕ್ಷರಾದ ಸುಜಾತಮ್ಮ ಮತ್ತು ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳ ಅನುಪಸ್ಥಿತಿಯಲ್ಲಿ ಕಾರ್ಯದರ್ಶಿಗಳಾದ ಹುಲುಗಪ್ಪ ಮತ್ತು ಗ್ರಾಮ ಪಂಚಾಯಿತಿಯ ಸರ್ವ ಸದಸ್ಯರು ಹಾಗೂ ಸುಶೀಲನಗರ ಗ್ರಾಮದ ಕಿತ್ತೂರು ರಾಣಿ ಚೆನ್ನಮ್ಮ ಮಹಿಳಾ ಒಕ್ಕೂಟದ ಪದಾಧಿಕಾರಿಗಳು ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಮುಖಂಡರು, ಸುಶೀಲನಗರ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ವರ್ಗದವರು, ಗ್ರಾಮದ ಸಾರ್ವಜನಿಕರು ಉಪಸ್ಥಿತರಿದ್ದರು. ವರದಿಗಾರರು ಕೆಕೆ ಮೆಹಬೂಬ್ ಬಾಷಾ. ಇದು Garuda News, ನಾನು ಮಲ್ಲೇಶ್ ಕಮತೂರು.
ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಉದ್ಯೋಗ ಖಾತ್ರಿಯ ಚೀಟಿಗಳನ್ನು ಕಾರ್ಮಿಕರಿಗೆ ವಿತರಣೆ ಮಾಡ್ತಾ ಇದ್ದೀವಿ. ನಮ್ಮ ಕಾರ್ಯದರ್ಶಿ ವತಿಯಿಂದ ಈ ಒಂದು ವಿತರಣೆ ಕಾರ್ಯಕ್ರಮ ನೆರವೇರಿಸಿಕೊಡ್ಬೇಕಾಗಿ
ಎಲ್ಲಿ ಹೋದ ವೆಂಕಟೇಶ?
ಯಾರನ್ನ
ಅವರಲ್ಲಿ ಮನವಿ ಮಾಡಿಕೊಳ್ಳುತ್ತೇನೆ.
ಬರ್ರಿ ಅಮ್ಮ.
ನೀವು ಬರ್ರಿ, ಅಲ್ಲಿ ಸಾರ್ ಹತ್ರ ಬರ್ರಿ, ತಗೊಳ್ರಿ.
ಹಾಂ, ನಮ್ಮ ಅಧ್ಯಕ್ಷ ಕಡೆಯಿಂದ ಒಂದು ಕೊಡ್ರಿ.
ಅಧ್ಯಕ್ಷ ಬಾಮ್ಮ,
ಅಧ್ಯಕ್ಷ ಕೊಡ್ರಿ, ಇಲ್ಲಿ ನೀವು ಒಂದು ಕೊಡ್ರಿ.
ನೀವು ಒಂದು ಕೊಡ್ರಿ.
ಏ ವೆಂಕಟೇಶ, ಇಲ್ಲಿ ಬಾರೋ ನೀನು.
ಬರ್ರಿ, ತಗೊಳ್ರಿ ತಗೊಳ್ರಿ, ಕೊಡ್ರಿ.
ಗರುಡನಾಗಿ ಗೌಡ ಮಾಡಕತ್ತೀರಿ ನೀವು. ಇವತ್ತು ನಮ್ಮ ಸುಶೀಲನಗರ ಗ್ರಾಮ ಪಂಚಾಯತಿ ವತಿಯಿಂದ ಉದ್ಯೋಗ ಖಾತ್ರಿ ಬುಕ್ಕವನ್ನು ಕೊಡಕತ್ತಿದ್ದೀವಿ. ಕಾರಣ ಇಷ್ಟೇ, ಗಾಂಧೀಜಿ ಕಂಡಂಥ ಕನಸಿದು ಸ್ವಚ್ಛ ಭಾರತ. ನಾವು ಹಳ್ಳಿಗಳಿಂದ ಡೆಲ್ಲಿಯವರೆಗೆ ಎಲ್ಲ ಸ್ವಚ್ಛವಾಗಿ ಇಟ್ಕೋಬೇಕು ಮತ್ತು ಅದಕ್ಕಾಗಿ ನಮ್ಮ ಒಂದು ವಾಹನವನ್ನು ಇಟ್ಟಿರ್ತೇವೆ. ಮನೆ ಮನೆಗೂ ತೆರಳಿ ಎಲ್ಲ ಕಸವನ್ನು ಎಲ್ಲಿ ಬೇಕಲ್ಲಿ ಹಾಕದಂಗೆ ಸ್ವಚ್ಛತೆ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಹಾಗಾಗಿಬಿಟ್ಟು ನಮ್ಮ ಗ್ರಾಮ ಪಂಚಾಯತಿ ಸಿಬ್ಬಂದಿ ವರ್ಗದವರು ಮತ್ತು ಕಸ ವಾಹನದ ವಿಲೇವಾರಿ ಸಿಬ್ಬಂದಿ ವರ್ಗದವರು ಮತ್ತು ನಮ್ಮ ಕಾರ್ಯದರ್ಶಿಯಾದಂಥ ಹುಲ್ಗಪ್ಪನವರು ಮತ್ತು ಊರಿನ ಮುಖಂಡರು ಅವರ ಸಮಕ್ಷಮದಲ್ಲಿ ಇವತ್ತು ಉದ್ಯೋಗ ಖಾತ್ರಿ ಪುಸ್ತಕಗಳನ್ನು ವಿತರಣೆ ಮಾಡ್ತಾ ಇದ್ದೀವಿ.